ಮಂಡ್ಯ ಜಿಲ್ಲೆಯ ಮಳವಳ್ಳಿ, ಹಲಗೂರು ಸೇರಿದಂತೆ ವಿವಿಧ ಪೊಲೀಸ್ ಠಾಣೆ ವ್ಯಾಪ್ತಿಗಳಲ್ಲಿ ಮಹಿಳೆಯರಿಗೆ ವಂಚಿಸಿ ಅವರ ಮೈ ಮೇಲೆ ಇದ್ದ ಚಿನ್ನಾಭರಣಗಳನ್ನು ದೋಚುತ್ತಿದ್ದವರನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನ ಬನ್ನೇರುಘಟ್ಟದ ಅಸ್ಕಾ ಮಸೀದಿ ಹತ್ತಿರದ ಎರಡನೇ ಕ್ರಾಸ್ ನಿವಾಸಿ ನಾಸಿರ್ ಅಹಮದ್ ಪುತ್ರ ಮುನಾಜೀರ್ ನನ್ನು ಬಂಧಿಸಲಾಗಿದೆ. ಈತನಿಂದ ಇನ್ನೂರ ಇಪ್ಪತ್ತಾರು ಗ್ರಾಂ ಚಿನ್ನ, ಹೋಂಡಾ ಆಕ್ರಿನಾ ಬೈಕ್ ವಶಕ್ಕೆ ಪಡೆಯಲಾಗಿದ್ದು, ಇದರ ಮೌಲ್ಯ ಇಪ್ಪತ್ತೆರಡು ಪಾಯಿಂಟ್ ಆರು ಸೊನ್ನೆ ಲಕ್ಷ ಆಗಿದೆ ಎಂದರು. ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ, ಸಾತನೂರು ಹಾಗೂ ಕನಕಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇದೇ ಮಾದರಿಯಲ್ಲಿ ವಂಚಿಸಿ ಚಿನ್ನಾಭರಣ ದೋಚಿರುವುದು ಬೆಳಕಿಗೆ ಬಂದಿದೆ ಎಂದು ಹೇಳಿದರು. ಮಳವಳ್ಳಿ ತಾಲೂಕು ಹಲಗೂರಿನ ನಾಗೇಂದ್ರ ಹೆಚ್‌ರವರ ಅತ್ತೆ ಕಮಲಮ್ಮರಿಗೆ ಸಂಜೆ ಆರು ಹದಿನೈದು ಸಮಯದಲ್ಲಿ ಮನೆಯ ಬಳಿ ಸಿಹಿ ತಿನಿಸನ್ನು ನೀಡಿದ್ದು, ಅದನ್ನು ತಿಂದ ನಂತರ ಕಮಲಮ್ಮ ಪ್ರಜ್ಞೆ ತಪ್ಪಿದ್ದು, ಅನಂತರ ಅವರ ಮೈಮೇಲಿದ್ದ ಹದಿನೈದು ಗ್ರಾಂ ತೂಕದ ಆರು ಚಿನ್ನದ ಬಳೆ, ಕುತ್ತಿಗೆಯಲ್ಲಿದ್ದ ಮೂವತ್ತು ಗ್ರಾಂ ತೂಕದ ಚಿನ್ನದ ಸರ, ಆರು ಗ್ರಾಂ ತೂಕದ ಚಿನ್ನದ ಉಂಗುರವನ್ನು ದೋಚಿ ಪರಾರಿಯಾಗಿದ್ದನು. ಒಟ್ಟಾರೆ ಹನ್ನೆರಡು ಲಕ್ಷ ಮೌಲ್ಯದ ನೂರ ಇಪ್ಪತ್ತಾರು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ದೋಚಿರುವ ಬಗ್ಗೆ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಕಮಲಮ್ಮರ ಅಳಿಯ ನಾಗೇಂದ್ರ ಪ್ರಕರಣ ದಾಖಲಿಸಿದ್ದರು.
ಮಳವಳ್ಳಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ಕೆಲವು ತಿಂಗಳುಗಳಿಂದ ನಡೆದ ಅಪರಾಧ ಪ್ರಕರಣಗಳನ್ನು ಪತ್ತೆ ಮಾಡಲು ಮಳವಳ್ಳಿ D Y S P Krishnappa ಅವರ ಒಂದು ನೇತೃತ್ವದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಮತ್ತು ಪಿ ಐ ಮಹೇಶ್ ಅವರ ಒಂದು ನೇತೃತ್ವದಲ್ಲಿ ಹಲಗೂರು ಸರ್ಕಲ್ ಮತ್ತು ಮಳವಳ್ಳಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ತಂಡಗಳನ್ನು ಮಾಡಿ ಒಟ್ಟು ಮನೆಗಳತನ ಮತ್ತು ಅಟೆನ್ಷನ್ ಡೈವರ್ಷನ್ ಈ ಥರ ಮಾಡ್ತಾ ಇರುವ ಮೂರು ಜನ ಆರೋಪಿತರನ್ನು ಬಂಧಿಸಿ ಅವರಿಂದ ಐನೂರ ನಲವತ್ತಕ್ಕೂ ಹೆಚ್ಚು ಗ್ರಾಮ್ ತೂಕದ ಬಂಗಾರದ ಆಭರಣ ಮತ್ತು ಇತರೆ ಸಾಮಾನುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಒಂದು ಪ್ರಮುಖ ಪ್ರಕರಣ ಅಂತಂತಂದರೆ, ಒಬ್ಬರು ಪುಟ್ಟ ವೆಂಕಟಯ್ಯ ಅಂಥೇಳಿ ಇವರು ಹೊಸದೊಡ್ಡಿ ಗ್ರಾಮದವರು. ಒಂದು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹಲಗೂರು ಠಾಣೆಯಲ್ಲಿ ಒಂದು ಪ್ರಕರಣವನ್ನು, ಮಳವಳ್ಳಿ ಗ್ರಾಮಾಂತರ ಠಾಣೆಯಲ್ಲಿ ಒಂದು ರಾತ್ರಿ ಮಳೆಗಾಲತನ ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಲಕ್ಷ ತೊಂಬತ್ತು ಸಾವಿರದ ಬೆಲೆ ಬಾಳುವ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣಗಳನ್ನು ಯಾರೋ ಕಾಲ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತೇಳಿ ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಮಳವಳ್ಳಿ ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹೇಶ್ ಮತ್ತು ಅವರ ನೇತೃತ್ವದ ತಂಡ P S I Shravan Dasareddy, ಸಿಬ್ಬಂದಿಗಳಾದ ಕೌಶಿಕ್, ನಾಗೇಂದ್ರ ಇವರೆಲ್ಲ ಸೇರಿಕೊಂಡು ಈ ಪ್ರಕರಣದ ಇಬ್ಬರು ಜನ ಆರೋಪಿತರು, ಒಬ್ಬನು ಸೈಯದ್ ಅಹ್ಮದ್ ಅಂತೇಳಿ, ಇನ್ನೊಬ್ಬನು ತಸ್ಲಿಂ ಪಾಷಾ ಅಂತೇಳಿ, ಈ ಇಬ್ಬರು ಆರೋಪಿತರನ್ನು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಇವ ಇವರಿಂದ ಒಟ್ಟು ಏಳು ಪ್ರಕರಣಗಳಿಗೆ ಬೇಕಾದ ಮುನ್ನೂರ ಹತ್ತೊಂಬತ್ತು ಗ್ರಾಮ್ ಬಂಗಾರದ ಆಭರಣಗಳು ಮತ್ತು ನೂರ ಮೂವತ್ತೆರಡು ಗ್ರಾಮ್ ಬೆಳ್ಳಿ ಆಭರಣಗಳನ್ನು ಸೇರಿದಂತೆ ಒಟ್ಟು ನಾಲ್ಕು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಒಟ್ಟು ಮೂರು ಪ್ರಕರಣಗಳು ಮಳವಳ್ಳಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಗೆ ಬಂದಿದ್ದು ಮತ್ತು ಮ ಮಂಡ್ಯ ವೆಸ್ಟ್ ಪೊಲೀಸ್ ಠಾಣೆದ ಒಂದು ಒಂದು ಪ್ರಕರಣ, ಮಳವಳ್ಳಿ ಟೌನ್ದು ಒಂದು ಪ್ರಕರಣ, ಕೆಸ್ತೂರು ದ ಠಾಣೆದು ಒಂದು ಪ್ರಕರಣ ಮತ್ತು ರಾಮನಗರ ಬೆಂಗಳೂರು ಸಿಟಿಯ ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣ ಸೇರಿದಂತೆ ಒಟ್ಟು ಏಳು ಪ್ರಕರಣದಲ್ಲಿ ಬೇಕಾಗುದ್ದ ಆಭರಣಗಳು ಸೇರಿ ಒಟ್ಟು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಆಭರಣಗಳನ್ನು ಅವರಿಂದ ವಶಪಡಿಸಿಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನೊಂದು ಭಾಳ ಪ್ರಮುಖ ಪ್ರಕರಣ ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಇದೇ ತಿಂಗಳ ಒಂದು ಎಂಟನೇ ತಾರೀಕು ದಾಖಲಾಗಿತ್ತು. ಇದರಲ್ಲಿ ಒಬ್ಬರು ವಯಸ್ಸಾದ ಅಜ್ಜಿ ಕಮಲಮ್ಮ ಅಂತೇಳಿ, ಇವರು ಮನೆಯಲ್ಲಿದ್ದಾಗ ಯಾರೋ ಅಪರಿಚಿತರು ಬಂದು ಪರಿಚಯ ಮಾಡಿಕೊಂಡು ಇವರಿಂದ ಅಟೆನ್ಷನ್ ಡೈವರ್ಷನ್ ಟೈಪ್ ಮಾಡಿಕೊಂಡು ಒಟ್ಟು ನೂರ ಇಪ್ಪತ್ತಾರು ಗ್ರಾಮದ ಚಿನ್ನಾಭರಣಗಳನ್ನು ಕಬಳಿಸಿಕೊಂಡು ಹೋಗಿದ್ದಾರೆ ಅಂತೇಳಿ ಒಂದು ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಪತ್ತೆ ಮಾಡಲಿಕ್ಕೆ ಸಿ ಪಿ ಐ ಶ್ರೀಧರ್ ಅವರ ನೇತೃತ್ವದಲ್ಲಿ P S I Lokesh Halagur P S I ಮತ್ತು ಅವರ ತಂಡ ಒಬ್ಬ ಆರೋಪಿ ಮುನಾಜಿರ್ ಅಂತೇಳಿ, ಈತ ಕಳೆದ ಹಲವಾರು ಪ್ರಕರಣಗಳಲ್ಲಿ ಸಹಿತ ಅರೆಸ್ಟ್ ಆಗಿದ್ದ, ಎಮ್ ಒ ಬಿ ಕಾರ್ಡ್ ಈಗಾಗಲೇ ಇದೆ. ಈತ ಯಾವ ಥರ ಅಟೆನ್ಷನ್ ಡೈವರ್ಷನ್ ಮಾಡೋದೇನಂತಂದರೆ, ಎಲ್ಲಿ ವಯಸ್ಸಾದವರು ಹೆಂಗಸರು ಇರ್ತಾರೆ, ಒಬ್ಬರೇ ಇರ್ತಾರೆ, ಅಂಥವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಆ ಮನೆಗಳಿಗೆ ಒಂದು ಹಣ್ಣು ಥರ ತಗೊಂಡು ತೆಗೆದುಕೊಂಡು ಹೋಗಿ ನಿಧಾನಕ್ಕೆ ಅವರನ್ನ ಪರಿಚಯ ಮಾಡಿಕೊಂಡು ನಂತರದಲ್ಲಿ ಅವ್ರ ಮನೆ ಒಳಗಡೆ ಹೋಗಿ ಟೀ ಅಂತೇಳಿ ಕುಡಿಲಿಕ್ಕೆ ಒಂದು ಕೂತ್ಕೊಂಡಾಗ ಮತ್ತು ಬರುವ ಒಂದು ಟ್ಯಾಬ್ಲೆಟ್ಗಳನ್ನು ಅವರಿಗೆ ನೀಡಿ ಅವರಿಂದ ಗೊತ್ತಾಗದ ರೀತಿಯಲ್ಲಿ ಏನು ಅವರ ಧರಿಸಿದ ಆಭರಣ ಇರ್ಬೋದು ಅಥವಾ ಅವರ ಮನೆಯಲ್ಲಿದ್ದ ಆಭರಣಗಳನ್ನು ದೋಚಿಕೊಂಡು ಹೋಗ್ತಾ ಇದ್ದ. ಇದೇ ಥರ ಹಲವಾರು ಪ್ರಕರಣಗಳು ಸಹಿತ ದಾಖಲಾಗಿತ್ತು. ಈ ಆರೋಪಿತನನ್ನು ದಸ್ತಗಿರಿ ಮಾಡಿದ ಮೇಲೆ ಒಟ್ಟು ನಾಲ್ಕು ಪ್ರಕರಣ, ಹಲಗೂರು ಠಾಣೆಯ ಎರಡು ಪ್ರಕರಣ ಮತ್ತು ಸಾತನೂರು ಮತ್ತು ಕನಕಪುರ ಗ್ರಾಮಾಂತರ ಹೀಗೆ ರಾಮನಗರ ಜಿಲ್ಲೆಯ ಎರಡು ಪ್ರಕರಣ ಸೇರಿದಂತೆ ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಬೇಕಾದ ಇನ್ನೂರ ಇಪ್ಪತ್ತಾರು ಗ್ರಾಮ್ ಬಂಗಾರದ ಆಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆಯಾಗಿ ಎರಡು ಪ್ರಕರಣಗಳನ್ನು ನಮ್ಮ ತಂಡದವರು ಕಡಿಮೆ ಅವಧಿಯಲ್ಲಿ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಪೊಲೀಸರ ತಂಡವು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಲಗೂರು ಪೊಲೀಸ್ ಠಾಣಾ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಸೇವೆಯನ್ನು ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರು ಶ್ಲಾಘಿಸಿ ಪ್ರಶಂಸೆ ವ್ಯಕ್ತಪಡಿಸಿದರು.